ಹಾಯ್ ಹಲೋ ವೀಕ್ಷಕರೇ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ ಈ ವಾಟ್ಸ್ಆಪ್ ನಂಬರ್ಗೆ ಒಂದು ಹಾನಿ ಮೆಸೇಜ್ ಹಾಕಿಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತೆ ಫೋಟೋಸ್ ಕೂಡ ಕರೆಕ್ಟ್ ಆಗಿ ಹಾಕಿ ನಿಮ್ಮ ಫ್ರೆಂಡ್ಸ್ಗಳು ಗಾಡಿ ಇದ್ರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡಕ್ ಯಾರು ಹೋಗ್ಲಿಕ್ಕೆ ಹೋಗಬೇಡಿ ಯಾಕಂದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ ಯಾಕಂತಂದ್ರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇನ್ನೊಂದು ವಿಷಯ ಏನಪ್ಪಾ ಅಂತ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ ಆ ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ವಯಸ್ಸು ಯಾರೆಲ್ಲ ಕೇಳಿರ್ತೀರ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಗುರುತು ಹಿಡ್ದೇ ಹಿಡ್ತೀರಾ ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಾಗ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಮತ್ತೆ ನಿಮ್ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತೆ ಬೆಲ್ಲೈಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ ಆ ಯೂಟ್ಯೂಬ್ ಚಾನೆಲ್ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನೆಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್ ಇನ್ನು ಗಾಡಿ ಓನರ್ ಏನು ಹೇಳಿದ್ದಾರೆ ಕೇಳ್ಕೊಂಬರನ್ನ ಬನ್ನಿ ಫ್ರೆಂಡ್ಸ್ ಹಲೋ ಹಲೋ ಹಾಂ ಸರ್ ಮಾರುತಿ ಸುಜುಕಿ ಇಕೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಹೌದು ಸರ್ ಹೌದು ಏನಾಯ್ತು ಸರ್ ಮಾಡಲ್ಲ ಮಾಡಲು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಐತ್ರ ಹೌದು ಓಕೆ ಓನರು ಓನರ್ ಸಿಂಗಲು ಓಕೆ ನೀವಪ್ಪ ಎಷ್ಟು ಓನರ್ ಆಗಿದ್ದೀರಿ ಹೌದು ರನ್ನಿಂಗ್ ಎಷ್ಟಾಗಿತ್ತು ರೀ

ಓಕೆ ಎಂಜನ್ ಕಂಡೀಷನ್ ಚೆನ್ನಾಗಿದೆ ಸರ್ ಅದು ಸ್ಮೂತ್ ಇದೆ ಹಾ ಸ್ಮೂತ್ ಇದೆ ಏನ್ ತೊಂದರೆ ಇಲ್ಲ ಈ ಟೇಬಲ್ ಇದೆ ಅಚ್ಚಿದ್ರ ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಇದು ಸಿಸ್ಟಮ್ ಇದೆ ಮತ್ತೆ ಎಲ್ಲ ಇದೆ ಇದು ಸ್ಕ್ರೀನ್ ಸಿಸ್ಟಮ್ ಸ್ಕ್ರೀನ್ ಇದೆ ಹಾ ಹಾ ಆ ಓಕೆ ಬಂಪರ್ ಕ್ಯಾರಿಯರ್ ಅಚ್ಚಿದ್ರಾ ಎಕ್ಸ್ಟ್ರಾ ಬಂಪರ್ ಅಚ್ಚಿರಲ್ಲ ಕ್ಯಾರಿಯರ್ ಇದೆ ಇದಿದೆ ಅಂತದು ಎಲ್ಲಾ ಫುಲ್ ಫಟ್ ರೌಸ್ 45000 ರೂಪಾಯಿ ಇದೆ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಓಕೆ ಆಮೇಲೆ ಸಿ ಎನ್ ಜಿ ಫಿಟ್ಟಿಂಗ್ ಇದೆ ಸಿ ಫಿಟ್ಟಿಂಗ್ ಇದೆಯಾ ಹಾಂ ಸಿ ಫಿಟ್ಟಿಂಗ್ ಇದೆ ಓಕೆ ರನ್ನಿಂಗ್ ಇದೆ ಎಫ್ ಎಲ್ಲ ರನ್ನಿಂಗಿದೆ ಇನ್ನೂ ಟ್ವೆಂಟಿ ಫೋರ್ ಅಲ್ಲ ಇನ್ನು ಫೈವ್ ಮಂತ್ಸ್ ಆಗಿರೋದಷ್ಟೇ ಅಷ್ಟೇ ಹಾಂ ಓಕೆ ಹಾಂ ಏನು ಹೇಳ್ತೀರಿ ಸರ್ ಇದಕ್ಕೆ ರೇಟ್ ಏನ್ ಲೋನ್ ಲೋನ್ದಾಗ ಐತ್ರಿ ಏನು ಅಲ್ಲಿ ಇದೆ ಬ್ಯಾಂಕ್ ಓಕೆ ಕಂಟಿನ್ಯೂ ಕೊಡ್ತೀರಾ ಹೇಗೇ ನೀವು ಕಂಟಿನ್ಯೂ ಲಾಂಗ್ ಆದ್ರೆ ಕಂಟಿನ್ಯೂ ಕೊಡಲ್ಲ ಲೋಕಲ್ ಅಂತ ಆದ್ರೆ ಕಂಟಿನ್ಯೂ ಕೊಡ್ತೀವಿ ಬೇಕಾದ್ರೆ ಓಕೆ ಲೋಕಲ್ ಆದರೆ ಕಂಟಿನ್ಯೂ ಕೊಡ್ತೀರ ಹಾ ಲೋಕಲ್ ಆದರೆ ಕಂಟಿನ್ಯೂ ಕೊಡ್ತೀವಿ ಲಾಂಗ್ ಆದರೆ ಕೊಡಲ್ಲ ದೂರ ಆದರೆ ಓಕೆ ರೇಟ್ ಏನು ಹೇಳಿದ್ರಿ ಸರ್ ಇದಕ್ಕೆ ಇವಾಗ ಅದು ನಾನು 7 ಲಕ್ಷ ಹೇಳ್ತೀನಿ ಹಾ ಒಂದು ಹೆಚ್ಚು ಕಡಿಮೆ ನಿಮ್ಮ ಕಡೆ ಬಂದ್ರೆ ಒಂದು 10 15 ಸಾವಿರ ಕಡಿಮೆ ಮಾಡ್ತೀವಿ ಓಕೆ ಅಂದ್ರೆ 6 80 ಲಕ್ಷ ಕೊಡ್ತೀರ ನೀವು ಹಾ ಓಕೆ ಸರ್ ಏನು ಬಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ ಅಲ್ಲ ಓ ಖಂಡಿತ ಆಗುತ್ತೆ ಓಕೆ ಸರ್ ನಮ್ಮ ಲೊಕೇಶನ್ ಚಿಕ್ಕಮಂಗ್ಳೂರು ಮೂಡಿಗೆರೆ ಚಿಕ್ಕಮಂಗ್ಳೂರಾ ಹಾಂ ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರು ಹಾಂ ಇದೆ ಕಾಂಟ್ಯಾಕ್ಟ್ ನಂಬರು ಓಕೆ ಸರ್ ಅಪ್ಡೇಟ್ ಮಾಡ್ತೀನಿ ನೋಡಿ ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಪೇ ಮಾಡ್ತೀವಿ ಏನು ಸರ್ ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನೋಡಿ ಕೊಡಿ ಸರ್ ಆಯ್ತು ಆಯ್ತು ಖಂಡಿತ ನಿಮ್ಮ ಕಡೆಯಿಂದ ಬಂದರೆ ನೋಡಿ ಕೊಡ್ತೀವಿ ಓಕೆ ಸರ್ ಥ್ಯಾಂಕ್ ಯು ಸರ್ ಓಕೆ ಓಕೆ